ರಾಜ್ಯ ಮಟ್ಟದ ವಿಚಾರ ಸಂಕಿರಣಕ್ಕೆ ರಾಜ್ಯ ಮಟ್ಟದ ವಿಚಾರ ಸಂಕಿರಣವನ್ನ ಮಾಡಬೇಕು ಅನ್ನುವಂಥ ಪೂರ್ವ ಸಭೆಯನ್ನ ನಮ್ಮ ಅನೇಕ ಚರ್ಚೆಗಳು, ವಿಚಾರಗಳು ಮಂಡನೆಯಾದವು. ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದ ಮತ್ತು ತಾಲೂಕಿನಿಂದ ಬಂದಿರತಕ್ಕಂಥ ಪ್ರಮುಖರು ಎಲ್ಲರೂ.
ಬಂಧುಗಳೇ ಮತ್ತು
ಆ ಸಭೆಯ ಅಧ್ಯಕ್ಷತೆ ಆಗಿರ್ತಕ್ಕಂಥ ಬಂಜಿಗೆರೆ ಜಯಪ್ರಕಾಶ್ ಅವರು ವಿಚಾರ ತಿಳಿಸ್ತಾರೆ ಮತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಜಯರಾಮಣ್ಣವರು, ಜವಳಿ ನಿಗಮದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಮಹಿಳಾ ಯಾದವ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಕುಮಾರಿ ಅವರು, ಹಿರಿಯರಾಗಿರ್ತಕ್ಕಂಥ RS Patel ರವರು, ಅನೇಕ ಗಣ್ಯರು ಇಲ್ಲಿ ಈ ಸಭೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿಯನ್ನ ನಮ್ಮ ಬಂಜಿಗೆರೆ ಜಯಪ್ರಕಾಶ್ ರವರು ವಿಚಾರ ಮಾಡ್ತಾರೆ. ಜಯರಾಮಣ್ಣವ್ರಿಗೂ, ಅರುಣ್ ಕುಮಾರಿ ಅವ್ರಿಗೂ, ಪಾಟೀಲ್ ರವ್ರಿಗೂ ಈ ಒಂದು
ಅಂದ್ರು ಚಿತ್ರದುರ್ಗ ಜಿಲ್ಲೆಗೆ 10 ಹಾಸ್ಟೆಲ್ ಬೇಕು. ಭಿಕ್ಷೆ ಬೇಡ್ದಂಗೆ ಬೇಡ್ತಾ ಇದ್ರು, ಇದುವರೆಗೂ ಕೊಡ್ತಾ ಇಲ್ಲ. 100 ಕೋಟಿ ಅನುದಾನ ಬರುತ್ತೆ, ಅದನ್ನ ಮೂಲಭೂತ ಸೌಕರ್ಯಕ್ಕಂತ ಕನಿಷ್ಠ ಅಂದ್ರೆ 60ರಿಂದ 70 ಲಕ್ಷ ಕೋಟಿನ ಲೂಟಿ ಹೊಡಿತಾ ಇದ್ದಾರೆ. ಅದರಿಂದ ಈ ರೀತಿ ವ್ಯಂಗ್ಯವಾದ ಮಾತುಗಳಾಡಿದ್ದಾರೆ. ದಯಮಾಡಿ ನಮ್ಗೆ ಇನ್ನೇನೂ ಕೊಡದೇ ಇದ್ರು ಚಿಂತೆ ಇಲ್ಲ. ವಿದ್ಯಾಭ್ಯಾಸಕ್ಕೆ ನಮ್ಮ ಹಾಸ್ಟೆಲ್ ಇದ್ದಿದ್ದು ನಮ್ಮ ಜಯಪ್ರಕಾಶ್ ಅವ್ರಿಗೆ ಗೊತ್ತಿಲ್ಲ, ಅದೊಂದು ಸಂಖ್ಯೆ.
ಈ ಗೋರಕ್ಷಕರು ಯಾರೂ ಕೂಡ ದನಗಳನ್ನು ಸಾಕಿದವರು ಅಲ್ಲ, ಕಸಗುಡಿಸಿದವರು ಅಲ್ಲ. ನಾನು ಆದ್ದರಿಂದ ಪ್ರಧಾನಮಂತ್ರಿಯವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಎಲ್ಲ ಗೋರಕ್ಷಕರದು ಒಂದು ಯಾದಿಯನ್ನ, ಪಟ್ಟಿಯನ್ನು ನೀವು ಸಿದ್ಧಪಡಿಸಬೇಕು. ಗೋವನ್ನು ಪೂಜಿಸುವವರ, ಗೌರವಿಸುವವರ ಪಟ್ಟಿಯನ್ನು ಸಿದ್ಧಪಡಿಸಬೇಕು. ನಮ್ಮ ಮನೆಯಲ್ಲಿ ಬರಡಾಗಿರುವ ಹಸುಗಳನ್ನು ನಾವು ಅವರ ಮನೆಗೆ ತಲುಪಿಸುತ್ತೇವೆ, ಅವರು ಸಾಕಿ ತೋರಿಸಬೇಕು. ಅದರ ಗಂಜಲ ಮತ್ತು ಸಗಣಿ ಬಳಿದು ತೋರಿಸಬೇಕು. ದಿನವೂ ಬೆಳಗ್ಗೆ ಎದ್ದೋಗಿ ಬದುಗಳಲ್ಲಿ ಹುಲ್ಲು ಕೊಯ್ದು ತಂದು ಅದಕ್ಕೆ ಹಾಕಿ ತೋರಿಸಬೇಕು. ನಾನು ಆಗ ಒಪ್ತೀನಿ ಅವರ ಗೋಪ್ರೇಮವನ್ನು.
ಗೋಪಾಲಕ ಅನ್ನೋ ಹೆಸರು ನಮಗೆ ಗೊತ್ತಿದೆ, ಗೋವುಗಳನ್ನು ಸಾಕೋದು ಕಷ್ಟ ಏನು. ಬರಡಾದ ಮೇಲೆ ಅದನ್ನು ಸಾಕುವುದಕ್ಕೆ ಪ್ರತಿ ರೈತನಿಗೂ ಕೂಡ ಬಹಳ ತೊಂದರೆ. ಉಪಯುಕ್ತವಾಗದಿರುವಂತಹ ದನಗಳನ್ನು ಯಾರು ಸಾಕ್ತಾರೆ? ಪಿಂಜರಾ ಪೋಲುಗಳು, ಜೈನರು. ನಾವು ಅವರಿಗೆ ಲಂಚ ಕೊಟ್ಟು ನಮ್ಮ ಬರಡು ದನಗಳನ್ನು ಅವರ ಮನೆಗೆ ಬಿಡುವಂತಹ, ಅವರ ಗೋಶಾಲೆಗಳಿಗೆ ಬಿಡುವಂತಹ ಅನಿವಾರ್ಯ ಪರಿಸ್ಥಿತಿಯನ್ನು ಶ್ರೀಯುತ ಮೋದಿ ಅವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಇಷ್ಟು ದೊಡ್ಡ ದಾರ್ಶನಿಕ ಬೆಳಕನ್ನು ಕೊಟ್ಟ ದೇಶ ಅವನು ಬುಡಕಟ್ಟರವನು. ಬುಡಕಟ್ಟಿನವನಿಗೆ ಮಾತ್ರ ಗೊತ್ತಿರುತ್ತೆ ಇನ್ನೊಬ್ಬನನ್ನು ಗೌರವಿಸಿ, ಯಾಕಂದ್ರೆ ತನ್ನದನ್ನು ತಾನು ಆತ್ಯಂತಿಕವಾಗಿ ಗೌರವಿಸಿಕೊಳ್ಳುತ್ತಾನೆ. ಈ ಹಿನ್ನೆಲೆಯಲ್ಲಿ ಸ್ನೇಹಿತರೆ, ನಾನು ಇವರಿಗೆ ಹೇಳಬೇಕು ಅಂತ ಬಂದಿದ್ದಿಷ್ಟೇ, ಈ ಮೂರನ್ನು ಅನುಸರಿಸುವ ಜಾತಿ ಮುಂದುವರಿಯುತ್ತೆ. ಅಸ್ಮಿತೆಯನ್ನು, ಐಕ್ಯತೆಯನ್ನು, ಸಮಾನತೆಯನ್ನು. ತನ್ನ ಒಳಗಡೆ ಒಂದು ಮಹಾ ಐಕ್ಯತೆಯನ್ನು ರೂಪಿಸಿಕೊಳ್ಳಬೇಕು, ತನ್ನ ಹೊರಗಡೆ ಒಂದು ಮಹಾ ಸಾಮಾಜಿಕ ಜಾಗೃತಿಯನ್ನು, ರಾಜಕೀಯ ಜಾಗೃತಿಯನ್ನು ರೂಪಿಸಿಕೊಳ್ಳಬೇಕು. ತನ್ನಂತಹದೇ ಸಹವೃತ್ತಿಗಳ ಜೊತೆಗೂಡಬೇಕು. ಇನ್ನೂ ವಿಸ್ತಾರವಾಗಿರುವ ಗುರಿಯೆಡೆಗೆ ನಾವು ಮುನ್ನಡೆಯಬೇಕು. ನೀವು ಕ್ಷುದ್ರರಾದರೆ, ಕ್ಷುಲ್ಲಕರಾದರೆ ನಿಮ್ಮ ನಾಶ ಖಂಡಿತ. ಇದು ನಾಶವಾಗುವ ದಾರಿ. ನಮ್ಮನ್ನು ನಾವು ವಿಂಗಡಿಸಿ, ನಮ್ಮನ್ನು ನಾವು ಬೇರ್ಪಡಿಸಿ, ಪರಸ್ಪರ ಸ್ಪರ್ಧಿಸಿ, ಯಾದವಿ ಕಲಹ ಅಲ್ಲಿಂದಲೇ ಬಂದಿರೋದು. ಹಾವುಗೊಲ್ಲರು ಏನು ಸ್ಪರ್ಧಿಸ್ತಾರೆ ನಮ್ಮ ಜೊತೆಗೆ? ಈಗಲೂ ಕೂಡ ಮಲೆನಾಡಿನಲ್ಲಿ SCಗಳಿಗೆ ಮನೆ ಕೊಡ್ತಾರೆ, ಹಾವುಗೊಲ್ಲರಿಗೆ ಕೊಡಲ್ಲ, ಹಂದಿ ಜೋಗಿಗಳಿಗೆ ಕೊಡಲ್ಲ. ಪೂಜೆಗೊಲ್ಲರಿಗೆ, ಪರ್ವತಗೊಲ್ಲರಿಗೆ, ಕೌಲೆತಿನಗೊಲ್ಲರಿಗೆ ಏನು ಕೊಡ್ತಾರೆ? ನೀವು ಊರುಗೊಲ್ಲರು, ಕಾಡುಗೊಲ್ಲರು ಇಬ್ಬರೂ ಕೂಡ ಸಾಕಷ್ಟು ಪಡೆದಿದ್ದೀರಾ, ಆದ್ದರಿಂದಲೇ ನೀವು ವಾದ ಮಾಡಲು ತೊಡಗಿದ್ದೀರ. ಇದು ಸುಳ್ಳು ಅಂತ ತಿಳಿಬೇಡಿ, ಯಾರು ಏನು ದಡ್ಡರಲ್ಲ. ನಿಮ್ಮ ಜೋಬಳಗೆ ಸಾಕಷ್ಟು ಉಳಿತಾಯ ಸೇರಿದ ಮೇಲೆಯೇ ಈಗ ಓಡಾಡ್ತಿರೋದು ಬ್ಯಾಂಕ್ ಖಾತೆಗಳಿಗೆ STಗಳಾಗೋದಿಕ್ಕೆ. ಇದು ಏನನ್ನೂ ಕಾಣದ ಮೋಡಿಗೊಲ್ಲರು, ಪೆದ್ದೇಟಿಗೊಲ್ಲರು, ಹಾವುಗೊಲ್ಲರು, SCಗಳಿಗಿಂತ ಕನಿಷ್ಠವಾಗಿರುವ ಟೆಂಟ್ಗಳಲ್ಲಿ ವಾಸ ಮಾಡ್ತಿದ್ರು. ಅವ್ರನ್ನ ಯಾರು ನೋಡಿದ್ದೀರಾ? ನಿಮಗೆ ಗೊತ್ತಿದೆಯಾ ಗಂಗೆತ್ನ ಕರ್ಕೊಂಬರೋರು ಗೊಲ್ಲರು ಅಂತ, ಪರ್ವತ ಗೊಲ್ಲರು ಅಂತ ಗೊತ್ತಿದೆಯಾ? ಈಗಲೂ ಗೊಂಡರಿಗೆ ಪಲ್ಲಕ್ಕಿ ಹೊರಬೇಕಾದವರು ನಾವು ಅನ್ನೋದು ಗೊತ್ತಿದೆಯಾ? ಆದ್ದರಿಂದ ಪ್ರತಿ ಜಾತಿಯು ತನಗಿಂತ ಕೆಳಗಿನ ಉಪಪಂಗಡದ ಕಡೆಗೆ ನೋಡಲಿ. ಊರುಗೊಲ್ಲರು ಕಾಡುಗೊಲ್ಲರ ಕಡೆಗೆ ನೋಡಿ, ಕಾಡುಗೊಲ್ಲರು ಹಾವುಗೊಲ್ಲರ ಕಡೆಗೆ ನೋಡ್ರಿ, ಹಾವುಗೊಲ್ಲರು ಹಂದಿಗೊಲ್ಲರ ಕಡೆಗೆ ನೋಡಿ. ಇದೊಂದು ಕ್ರಮ. ಜಾತ್ಯತೀತವಾಗುವುದು ಅಂದರೆ ನಮಗಿಂತ ಕೆಳಗಿನ ಜಾತಿ ಉಪಪಂಗಡದ ಬಗ್ಗೆ ನಾವು ಕಾಳಜಿಯನ್ನು ತೋರಿಸುವುದು. ಬ್ರಾಹ್ಮಣರು ಯಾವಾಗಲೂ ಲಿಂಗಾಯತರ ಬಗ್ಗೆ ನೋಡಲಿ, ಲಿಂಗಾಯತರ ಒಕ್ಕಲಿಗರನ್ನು ನೋಡಲಿ, ಒಕ್ಕಲಿಗರು ಕುರುಬರನ್ನು ನೋಡಲಿ, ಕುರುಬರು ಬೇಡರನ್ನು ನೋಡಲಿ, ಬೇಡರು ಗೊಲ್ಲರನ್ನು ನೋಡಲಿ, ಗೊಲ್ಲರು ದಲಿತರನ್ನು ನೋಡಲಿ, ಎಲ್ಲರೂ ಸೇರಿ ಮಹಿಳೆಯರನ್ನು ನೋಡಲಿ. ಇಲ್ಲಿರೋದೇ 3 ಜನ ಮಹಿಳೆಯರು ನೋಡಿ. ಒಬ್ಬರು ಪತ್ರಕರ್ತೆ, ಇನ್ನೊಬ್ಬರ ಜೊತೆ ಬಂದಿರೋ ಅಸಿಸ್ಟೆಂಟು, ಒಬ್ಬರು ರಿಟೈರ್ಡ್ ಕಸ್ಟಮ್ ಆಫೀಸರ್. ಆರ್ಡಿನರಿ ಗೃಹಿಣಿ ಒಬ್ಬಳೂ ಬಂದಿಲ್ಲ.
ಮರೆಯಬೇಡಿ, ನಮ್ಮೆಲ್ಲರ ಜಾತಿಗಳೊಳಗೂ ಕೂಡ ನಮ್ಮದೇ ಹೆಣ್ಣು ಮಕ್ಕಳು ನಮ್ಮ ಗುಲಾಮರಾಗಿದ್ದಾರೆ, ಎರಡನೇ ದರ್ಜೆಯ ಪ್ರಜೆಗಳಾಗಿ ಅವರ ಹಕ್ಕುಗಳನ್ನು ಕಳೆದುಕೊಂಡು ಬಾಳುತ್ತಿದ್ದಾರೆ. ಅದು ದಲಿತರಿಗೂ ನಿಜ, ಗೊಲ್ಲರಿಗೂ ನಿಜ, ಬೇಡರಿಗೂ ನಿಜ. ಇಷ್ಟನ್ನು ಅರಿಯಬಲ್ಲಂತಹ ವಿವೇಕವನ್ನು ಹೊಂದುವುದಕ್ಕೆ ನಾವು ಸಮಾಲೋಚನೆ ನಡೆಸಬೇಕು. ಇನ್ನು ಉಳಿದಿದ್ದೆಲ್ಲ ಶಾಸ್ತ್ರ. ನಾವು ಈ ಸಲ ನಡೆಸಬೇಕಾಗಿರೋ ಸೆಮಿನಾರನ್ನು ಒಂದು ಸಮಾವೇಶದ ರೀತಿಯಲ್ಲಿ ನಡೆಸಬೇಕು. ಪ್ರತಿ ಜಿಲ್ಲೆಯಿಂದ ಕನಿಷ್ಠ 100 ಜನ ಪ್ರತಿನಿಧಿಗಳು, ಎಲ್ಲ ಉಪಪಂಗಡಗಳಿಂದ, ಬರೀ ಕಾಡುಗೊಲ್ಲರು ಊರುಗೊಲ್ಲರು ಅಲ್ಲ, ಒಂದು ಕಡೆ ಬನ್ನಿ. ನಾವು ಉಪಜಾತಿಗಳಾಗಿರೋದು ನಮ್ಮ ಸಾಂಸ್ಕೃತಿಕ ವೈಶಿಷ್ಟ್ಯತೆಗೆ, ಒಂದು ಕುಲ ಆಗಿರೋದು ಸಾಮಾಜಿಕ ಐಕ್ಯತೆ. ಅದನ್ನು ವಿಂಗಡಿಸಬೇಡಿ, ಯಾರು ಮೂರ್ಖರಂತೆ ವರ್ತಿಸಬೇಡಿ. ನಾವು ಸಾಮಾಜಿಕವಾಗಿ ಒಂದು ಕುಲ. ಕುರುಬರಲ್ಲೂ ಕೂಡ ಹತ್ತಿ ಕಂಕಣದವರು, ಉಣ್ಣೆ ಕಂಕಣದವರು, ಹಾಲು ಮತ್ತು ಎಷ್ಟು ಥರ ಇದ್ದಾವೆ. ಒಕ್ಕಲಿಗರಲ್ಲಿ ಎಷ್ಟು ಥರ ಇದೆ, ಮಾದಿಗರಲ್ಲಿ ಎಷ್ಟಿದೆ, ಮಾತಂಗರು ಯಾರು, ಜಾಂಬವರು ಯಾರು, ಮಾದಿಗರು ಯಾರು. ಯಾವ ಜಾತಿಯು ಭಾರತದಲ್ಲಿ ಒಂದು ಕುಲ, ಒಂದೇ ಒಂದು ಜಾತಿ ಅಲ್ಲ, ಕುಲ. ಮಾದಾರರು, ಚಮ್ಮಾರರು, ಸಮಗಾರರು. ಸಮಗಾರರು ನಮ್ಮ ಲೆಕ್ಕಕ್ಕೆ, ಹೊಲೆಯರ ಲೆಕ್ಕಕ್ಕೆ ಅವರು ಎಡಗೈನವರು, ಮಾದಿಗರ ಲೆಕ್ಕಕ್ಕೆ ಬಲಗೈನವರು. ಈ ವಿಚಿತ್ರ ಕ್ಷುದ್ರ ಪರಿಸ್ಥಿತಿಯನ್ನು ಏನಂತ ಕರಿತೀವಿ? ಪ್ರತಿ ಜಾತಿಯನ್ನು ಅವಮಾನಿಸೋದಕ್ಕೆ ಇನ್ನೊಂದು ಉಪಜಾತಿಯನ್ನು ಮಾಡೋದು, ವಂಚಿಸುವುದು, ಯಾರನ್ನ? ನಮ್ಮ ಕಣ್ಣನ್ನು ನಾವೇ ಇರಿದುಕೊಳ್ಳುವುದು. ಆದ್ದರಿಂದ ಕರ್ನಾಟಕದ ಎಲ್ಲ ಗೊಲ್ಲ ಪಂಗಡಗಳ ಗುರಿ ಕರ್ನಾಟಕದಲ್ಲಿ ನಿಜವಾಗಲೂ ಯಾವ ಕಾಡುಗೊಲ್ಲರು ಬುಡಕಟ್ಟು ಚಹರೆಯನ್ನು ಹೊಂದಿದ್ದಾರೋ, ಆ ಸಂಸ್ಕೃತಿಯಲ್ಲಿ ಈಗಲೂ ಉಳಿದಿದ್ದಾರೋ ಅವರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವುದು ನಮ್ಮ ಗುರಿ ಮತ್ತು ಅವರ ಹಕ್ಕದು. ಇದರ ಬಗ್ಗೆ ಮುಚ್ಚುಮರೆಯೇ ಇಲ್ಲ. ಯಾವ ಊರುಗೊಲ್ಲರು, ಆವುಗೊಲ್ಲರು, ಪೂಜೆಗೊಲ್ಲರು ಅನುಮಾನ ಪಡಬೇಕಾದದ್ದು ಇಲ್ಲ. ಇದನ್ನು ಏಕಪಕ್ಷೀಯ ಅಂದರೂ ಸರಿ, ನನಗೆ ನಂಬಿಕೆ ಇದೆ ನಮ್ಮ ಸಮುದಾಯದ ವಿದ್ಯಾವಂತ ತರುಣರ ಬಗ್ಗೆ, ನಮ್ಮ ಸಮುದಾಯದ ಎಲ್ಲ ತಿಳುವಳಿಕೆಯುಳ್ಳ ನಾಯಕರ ಬಗ್ಗೆ ನನಗೆ ನಂಬಿಕೆ ಇದೆ. ನಾನು ಹೇಳ್ತಾ ಇದ್ದೀನಿ, ನಾವು ನಮ್ಮ ಜಾತಿಯಲ್ಲಿ ಅತಿ ಹಿಂದುಳಿದಿರುವ ಆ ಪಂಗಡವನ್ನು ಎಷ್ಟಿ ಮಾಡಿಸ್ಬೇಕು ನಾವು. ಇದು ತ್ಯಾಗ ಅಲ್ಲ, ನಾವು ಕೊಡಬೇಕಾದ ಸರಳ ಬೆಂಬಲ. ಏನು ನಾವು ಕಳ್ಕೊಳ್ಳೋದಿಲ್ಲ. ನಮ್ಮ ಅಣ್ಣ ತಮ್ಮಂದರಲ್ಲಿ ಕಟ್ಟಕಡೆಯವನಾದವನು ಊಟ ಮಾಡಿದರೆ, ಅಂಬೇಡ್ಕರ್ ಮಹರರ ನಾಯಕ, ಮಹರ್ ಮುಖಂಡರು ಹೋಗಿ ಅಂಬೇಡ್ಕರನ್ನು ಕೇಳಿದಾಗ ಹೇಳಿದರು, ಮಾಂಗರ ಅವಶ್ಯಕತೆಗಳ ಬಗ್ಗೆ ಗಮನ ಕೊಡಿ. ಮಾಂಗರು ಮಾದಿಗರು, ನಿಮಗಿಂತ ಹಸಿದಿರುವ ಒಬ್ಬ ಸೋದರ ಇದ್ದರೆ ಮೊದಲವರಿಗೆ ಊಟವನ್ನು ಬಡಿಸಿ, ಆಗ ನೀವು ನಿಜವಾದ ಅರ್ಥದಲ್ಲಿ ಬೌದ್ಧವಾದಿಗಳಾಗುತ್ತೀರಾ.
ನಮಗೆ ಬಹಳ ಮುಖ್ಯವಾಗಿ ಈ ಏನು ಸಭೆಯಲ್ಲಿ ನಿರ್ಣಯಗಳು ತಗೊಳ್ಬೇಕು ಅಂತಂತೇಳಿ ವಿಷಯಗಳು ಪ್ರಸ್ತಾಪ ಅದ್ರ ಬಗ್ಗೆ ಸ್ವಲ್ಪ ವಿವರ.
ಓಕೆ, ಆಯ್ತು. ಈಗ ಇಷ್ಟು ನಿರ್ಣಯ. ಒಂದು, ನಾವು ಒಂದು ತಿಂಗಳೊಳಗಡೆ ಎಲ್ಲ ಜಿಲ್ಲೆಗಳ ಯಾದವ ಪಂಗಡಗಳ ಎಲ್ಲದರ ಸೇರಿದಂತಹ ಒಂದು ವಿಚಾರ ಮಂಥನ ಮತ್ತು ವಿಚಾರ ಸಂಕಿರಣದ ರೀತಿಯ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತೀವಿ.
ಎಲ್ಲಿ ಸರ್?
ಅದು ದಾವಣಗೆರೆ ಅಥವಾ ಚಿತ್ರದುರ್ಗ, ಸಾಧ್ಯವಾದಷ್ಟು ಎಲ್ಲರಿಗೂ ಬಂದು ಹೋಗುವುದಕ್ಕೆ ಅನುಕೂಲವಾಗುತ್ತೆ ಅಂತ. ಎರಡನೆಯದು, ಆ ಸಂದರ್ಭದಲ್ಲಿ ನಾವು ಘೋಷಿಸ ಬಯಸುವ ಬಹಳ ಮುಖ್ಯವಾದ ಘೋಷಣೆ, ನಾವು ಗೊಲ್ಲ ಪಂಗಡಗಳಲ್ಲ, ಗೊಲ್ಲ ಕುಲ ಒಂದೇ. ಹಾಗೆ ಹೇಳಿದಾಗ ನಮ್ಮಲ್ಲಿ ಅತಿ ಹಿಂದುಳಿದಿರುವ, ತುಂಬ ಅಗತ್ಯವಿರುವ ಸಹೋದರರಿಗೆ ನಾವು ನೆರವಾಗುವುದಕ್ಕೆ ಹಿಂಜರಿಯುವುದು. ಮತ್ತು ಯಾದವ ಮಹಾಸಭಾ ಅನ್ನುವಂಥದ್ದು ಇಡೀ ಕರ್ನಾಟಕದ ಎಲ್ಲ ಗೊಲ್ಲ ಉಪಪಂಗಡಗಳ ಸಂಘಟನೆಗಳಿಗೆ ಮಾತೃ ಸಂಸ್ಥೆಯಾಗಿರತಕ್ಕದ್ದು. ಅದರ ಜೊತೆಗೆ ಯಾದವ ಮಹಿಳಾ ಸಭಾ, ಯಾದವ ಯುವ ಸಭಾ ಕೂಡ ಸ್ಥಾಪನೆಯಾಗತಕ್ಕದ್ದು. ಅದರ ಮುಂದುವರಿಕೆಯಾಗಿ ಕರ್ನಾಟಕಕ್ಕೆ ಸೇರಿದಂತಹ ಒಂದು ಯಾದವ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕನ್ನು ಕೂಡ ನಾವು ಆರಂಭಿಸಬೇಕು. ಮತ್ತು ಯಾದವ ನೌಕರರ ಸಭೆಯನ್ನು ಕೂಡ ನಾವು ಸಂಘಟಿಸಬೇಕು. ಪ್ರತಿ ವರ್ಷವೂ ಕೂಡ ಪ್ರತಿ ಜಿಲ್ಲೆಯಲ್ಲಿ ಕೃಷ್ಣ ಜಯಂತಿಯನ್ನು ಮೆರವಣಿಗೆಯಿಂದ ಆಚರಿಸಬೇಕು. ಅದು ನಮ್ಮ ಸ್ವಾಭಿಮಾನವನ್ನು ಪ್ರಕಟಿಸುವ ವಿಧಾನ. ಆ ಫೋಟೋವನ್ನು ಮೆರವಣಿಗೆ ಹೇಳ್ತಾರೆ, 500 ಜನ ಆಗಲಿ, 5,000 ಜನ ಆಗಲಿ, ಅಂಬೇಡ್ಕರ್ ಫೋಟೋವನ್ನು ಇಟ್ಟು ಮೆರವಣಿಗೆ ಮಾಡ್ತಿದ್ದರು. ಬರೀ 20 ಜನ ಇದ್ರು ಒಂದು ಕಾಲದಲ್ಲಿ, ನಂಗೆ ಗೊತ್ತಿದೆ, ಅವ್ರ ಜೊತೆಗಿದ್ದೆ ನಾನು. ನೀವು ನಿಮ್ಮನ್ನ ಸಾಮಾಜಿಕ ರಂಗದಲ್ಲಿ ನಿಮ್ಮನ್ನು ನೀವು ತೋರಿಸಿಕೊಳ್ಳಲು ಪ್ರಯತ್ನ ಪಡಿ. ನಿಮಗೆ ಗೊತ್ತೇ ಇಲ್ಲದ ಪಂಗಡಗಳನ್ನು ಅರಿಯಿರಿ. ಗೋಪ್ದೇರು ಅಂತಿದ್ದಾರೆ ಭದ್ರಾವತಿನಲ್ಲಿ, ಅವ್ರಿಗೆ ಇಲ್ಲಿಯವರೆಗೂ ಗೊತ್ತಿಲ್ಲ ನಾವು ಗೊಲ್ಲರು ಅಂತ. ಸಿದ್ದಾಪುರ ಮತ್ತು ಆ ಭಾಗಕ್ಕೆ ಹೋದಾಗ ಗೌಳಿಗಳು ಬಂದು ಹೇಳ್ತಾರೆ, ಸರ್ ನಾವು ಗೌಳಿ ದನಗರುಗಳು, ಗೊಲ್ಲರು ಮೂಲತಃ ನಮ್ಮನ್ನು ಬೇರೆ ಪಂಗಡದಲ್ಲಿ ಯಾಕೆ ಇಟ್ಟಿದ್ದೀರಾ ಅಂದರೆ ಮಾಡಬೇಕಾದ ಕೆಲಸ. ಇಲ್ಲಿಯವರೆಗೂ ಗೊಲ್ಲ ಸಮಾಜದ ಸಂಘಟನೆ ಮಾಡಿರುವ ಕೆಲಸ ತೃಪ್ತಿಕರವಾಗಿದೆ. ಹೊಸದಾಗಿ ಯುವಕರನ್ನು ಮತ್ತು ವಿದ್ಯಾವಂತರನ್ನು ಮುಂದಿಟ್ಟುಕೊಂಡು ಹೊಸ ತಲೆಮಾರೇ ಈ ಕೆಲಸವನ್ನು ಮಾಡಬೇಕಾಗಿದೆ. ಅದನ್ನೊಂದು ಸದೃಢವಾದ ಸಂಘಟಿತ ಸಮಾಜವನ್ನಾಗಿ ಮಾಡುವ ಜವಾಬ್ದಾರಿ ಯುವಕರದ್ದು. ನಾವು ಅದಕ್ಕೆ ಬೆನ್ನೆಲುಬಾಗಿರ್ತೀವಿ. ನಾನಾಗಲಿ, ಜಯರಾಮ್ ಆಗಲಿ, ನಮ್ಮ ಯಾರೇ ನಾಯಕರಾಗಲಿ, ನಮ್ಮದಲ್ಲ ಕೆಲಸ. ಅದು ಸಾಂಸ್ಕೃತಿಕ ಜಾಗೃತಿ, ಶೈಕ್ಷಣಿಕ ಉನ್ನತಿ. ಅದು ಇದನ್ನು ಮಾಡುವುದಕ್ಕೋಸ್ಕರವೇ ಈ ವಿಚಾರ ಸಂಕಿರಣ ಅನ್ನುವಂಥದ್ದು ಒಂದು, ನಾವೇನಂತೀವಿ, ಅದು ಒಂದು ಸಮ್ಮಿಲನದ ಬಿಂದು. ನಮಗೆ ಒಂದೇ ಸಲಕ್ಕೆ ಕೋಟಿಗಟ್ಟಲೆ ಜನರನ್ನು ಸೇರಿಸಿ ತೋರಿಸುವ ಶಕ್ತಿ ಇಲ್ಲದ ಕಾರಣ ಕರ್ನಾಟಕದ ಜನತೆಗೆ ನಾವು ಅಪೀಲ್ ಮಾಡೋದಕ್ಕೆ, ನಮ್ಮ ಹಿಂದುಳಿದಿರುವಿಕೆ ಏನು, ನಮ್ಮ ಸಮಸ್ಯೆ ಏನು, ನಮ್ಮ ಕಷ್ಟಗಳು ಹೆಂಗಿದೆ, ಇವತ್ತಿಗೂ ಕೂಡ ಅಷ್ಟು ಕಾಡುಗೊಲ್ಲರ ಹಟ್ಟಿಗಳು ಕೂಡ ಹೆಸರಿಲ್ಲದಿರುವಂತಹ ಇವು, ಅದಕ್ಕೆ ನಲ್ಲಿಯೂ ಇಲ್ಲ, ಅದಕ್ಕೆ ಯಾವ ಕಳ್ಳೆ ಬೇಲಿ ಮಾತ್ರವೇ ಅದಕ್ಕೆ ಪಹರೆ ಇದೆ.
21ನೇ ಶತಮಾನಕ್ಕೆ ಬಂದ ಮೇಲೂ ಒಂದು ಜನಾಂಗ ಬರೀ ಲಂಗೋಟಿ ಹಾಕಿ ಕಂಬಳಿಯನ್ನು ಹೆಗಲ ಮೇಲೆ ಹಾಕೊಂಡು ಓಡಾಡುತ್ತೆ. ಅವರ ಹೆಣ್ಮಕ್ಳು ಈಗಲೂ ಬ್ಲೌಸ್ ಹಾಕೋದಿಲ್ಲ, ಕಕ್ಕ ಮಾಡಿದ್ರೆ ತಿಕ್ಕ ತೊಳ್ಕೊಳ್ಳೋದಿಲ್ಲ ಅಂದ್ರೆ ನಂಬ್ತೀರಾ? ಈ ವಾಸ್ತವಗಳನ್ನು ಯಾಕೆ ಮಾನವಶಾಸ್ತ್ರಜ್ಞರಾಗಲಿ ಸಮಾಜಶಾಸ್ತ್ರಜ್ಞರಾಗಲಿ ಅರಿಬಾರದು? ಅವ್ರ ಹೆಣ್ಣು ಮಕ್ಕಳು ಮುಟ್ಟಾಗ್ಬಿಟ್ರೆ ತಗೊಂಡೋಗಲ್ಲಿ ಬಿಸಾಡ್ಬಿಡ್ತಾರೆ. ಹೆರಿಗೆ ಆಗೋವರೆಗೂ ಒಬ್ಬಳನ್ನೇ ಪ್ರಾಣಿ ಥರ ಬಿಡ್ತಾರೆ. ಯಾಕಂದ್ರೆ ಪ್ರಾಣಿಗಳು ತಾವೇ ಹೆರಿಗೆ ಮಾಡಿಕೊಳ್ತಾವೆ, ಅದನ್ನ ಹೆಣ್ಮಗಳನ್ನ ನಾವ್ಯಾಕೆ ಹೆಲ್ಪ್ ಮಾಡಬೇಕು ಅನ್ನುವಷ್ಟು ಮೂರ್ಖತನ. ನೋಡಿದ್ರೆ PhDಗಳು ಬಂದಿದ್ದಾರೆ, ಡಾಕ್ಟರೇಟ್ಗಳು ಬಂದಿದ್ದಾರೆ, ವೈಸ್ ಚಾನ್ಸಲರ್ಸ್ ಬಂದಿದ್ದಾರೆ. ಆ ಹೆಣ್ಮಕ್ಳು ಕೇಳೂ ಇಲ್ಲ, ಇವ್ರಿಗೆ ಕೊಡಬೇಕು ಅನಿಸಿಲ್ಲ. ಇವೆಲ್ಲ ನಮ್ಮ ಸಮಸ್ಯೆಗಳೇ. ಇದು ಅವಮಾನ ಅಂತ ನಾನು ಹೇಳ್ತಿಲ್ಲ. ಹಳೆಯ ಪದ್ಧತಿಗಳನ್ನು ತಿದ್ದಬೇಕಾಗಿರುವ ಜವಾಬ್ದಾರಿ ತಿಳುವಳಿಕೆಯುಳ್ಳ ನಮ್ಮದಾಗಿದೆ, ನಿಷ್ಠುರವಾದರೂ ಸರಿ. ನಾರಾಯಣ ಗುರುಗೇನು ಎಲ್ಲರೂ ಮೊದಲೇ ಚಪ್ಪಾಳೆ ಹೊಡಿಲಿಲ್ಲ, ಜ್ಯೋತಿಬಾ ಫುಲೆಗೇನು ಯಾರು ಮೊದಲೇ ಚಪ್ಪಾಳೆ ಹೊಡಿಲಿಲ್ಲ. ತಿದ್ದಬೇಕಾದ ಹಠ ಅದು, ಬದಲಿಸಲೇಬೇಕು. ಸಾಂಸ್ಕೃತಿಕ ಹೆಮ್ಮೆ ಬೇರೆ, ಮೌಢ್ಯಾಚಾರಗಳು ಬೇರೆ. ಮಾದಿಗರನ್ನು ಹಟ್ಟಿಯೊಳಗೆ ಬಿಟ್ಟುಕೊಳ್ಳೋದಿಲ್ಲ. ಇದು ಪ್ರಜಾಪ್ರಭುತ್ವದಲ್ಲಿ ಸೂಟ್ ಆಗುವಂಥ ಒಂದು ನಿಯಮವೇ. ಕೋಳಿನ ಬಿಟ್ಟುಕೊಳ್ಳಲ್ವಂತೆ, ಮಾದಿಗರನ್ನು ಬಿಟ್ಟುಕೊಳ್ಳಲ್ವಂತೆ. ಅಂದರೆ ಕೋಳಿನೂ ಮಾದಿಗರು ಒಂದೇ ಅಲ್ಲ. ಮಾದಿಗ ನಮ್ಮ ಸೋದರ, ಕೃಷ್ಣನಿಗೆ ಹೆಣ್ಣು ಕೊಟ್ಟ ಮಾವ ಅವನು. ಜಾಂಬವತಿ ಐದು ಕೃಷ್ಣನ ಹೆಂಡತಿಯರಲ್ಲಿ ಒಬ್ಬಳು ಜಾಂಬವತಿ. ನಾವು ಜಾಂಬವ ಕುಲದವರು, ನೆಂಟರು. ಅಂದರೆ ಅಪ್ರಜ್ಞೆ ಎನ್ನುವುದು ಎಷ್ಟಿದೆ ಅಂದರೆ ಬಹಳ ಆಳದ ಅಂಧಕಾರದಲ್ಲಿ ನಾವು ಇರೋದಕ್ಕೇನೆ ಸಾಂಸ್ಕೃತಿಕವಾಗಿ ವಿಭೇದ. ಇದನ್ನು ಹೋಗಲಾಡಿಸುವುದು ನಮ್ಮ ಸೆಮಿನಾರ್ನ ಬಹಳ ಮುಖ್ಯವಾದ ಉದ್ದೇಶ. ನಾನು ಇತರ ಯಾವುದೇ ಅಸಂಘಟಿತ ತಳಜಾತಿಯ ಸಮಾವೇಶದಲ್ಲಿ ಪಾಲ್ಗೊಳ್ಳುವಷ್ಟೇ ಶ್ರದ್ಧೆಯಿಂದ ಮತ್ತು ಅಷ್ಟೇ ನಿರ್ಲಿಪ್ತತೆಯಿಂದ ಇವರ ಸಮುದಾಯದಲ್ಲೂ ಬರ್ತೀನಿ. ಭಾರತದಲ್ಲಿ ಜಾತಿ ಅನ್ನೋದು ಬಹಳ ದೊಡ್ಡದು. ನಾನು ನನ್ನ ಅಸ್ಮಿತೆಯನ್ನು ಕಳ್ಕೊಳ್ಳೋದಕ್ಕೆ ನಾನೇನು ಬಯಸೋದಿಲ್ಲ. ನಾನು ಗೊಲ್ಲರವನು ಮತ್ತು ಎಲ್ಲರವನು. ನೀನು ನೀನಾಗಿರಬಾರದು ಅಂತ ಏನೂ ಇಲ್ಲ. ಒಂದನೆಯದು ಗೊಲ್ಲ ಸಮುದಾಯದ ಮಹಿಳಾ ಸಬಲೀಕರಣ. ಯಾಕಂದ್ರೆ ಅದು ನಾವು ಅಡ್ರೆಸ್ ಮಾಡದೇ ಬಿಟ್ಟಿರುವಂತಹ, ಮೈಮರೆತಿರುವಂತಹ ವಿಷಯ. ಎಲ್ಲ ದಲಿತ ಜಾತಿಗಳು ಅದೇ ಕೆಲಸ ಮಾಡಿದೆ, ರೈತ ಜಾತಿಗಳು ಅದೇ ಕೆಲಸ ಮಾಡಿದೆ. ಎರಡನೆಯದು ಗೊಲ್ಲ ಸಮುದಾಯ ಮತ್ತು ಚಳುವಳಿ ತಾನು ಯಾವ ವಿಧಾನವಾಗಿ ಬೆಳೆಯುತ್ತಾ ಬಂದಿತು. ಮತ್ತು ಕರ್ನಾಟಕದ ಬೇರೆ ಬೇರೆ ಸ್ವಾತಂತ್ರ್ಯ ಚಳುವಳಿಯಿಂದ ಹಿಡಿದು, ವಿಚಾರವಾದಿ ಚಳುವಳಿಯಿಂದ ಹಿಡಿದು, ಬಂಡಾಯ ಚಳುವಳಿಯಿಂದ ಹಿಡಿದು ಬೇರೆ ಬೇರೆ ಚಳುವಳಿಗಳಲ್ಲಿ ಮೇನ್ ಥೀಮ್ ಇದರ ಹೆಸರು ಕರ್ನಾಟಕದ ಎಲ್ಲ ಗೊಲ್ಲ ಸಮುದಾಯಗಳ ಸಮಸ್ಯೆಗಳು ಮತ್ತು ಸಮುದಾಯಗಳು, ಇದು ಸವಾಲುಗಳು. ಎಲ್ಲ ಗೊಲ್ಲ ಸಮುದಾಯಗಳು ಅಥವಾ ಗೊಲ್ಲ ಪಂಗಡಗಳು ಅನ್ಬೇಕು ಕಾಣುತ್ತೆ, ಯಾಕಂದ್ರೆ ಪಂಗಡಗಳೆಲ್ಲ ಸೇರಿ ಒಂದು ಸಮುದಾಯ. ಎಲ್ಲ ಗೊಲ್ಲ ಪಂಗಡಗಳ, ಗೊಲ್ಲ ಅನ್ನೋದು ಒಂದು ಕುಲ ಆದ್ಮೇಲೆ ಒಂದು ಸಮುದಾಯ. ನಾವು ಎಲ್ಲ ಗೊಲ್ಲ ಪಂಗಡಗಳ ಸಮಸ್ಯೆಗಳು ಮತ್ತು ಸಮುದಾಯ, ಇದು ಸವಾಲುಗಳು. ಅದರಲ್ಲಿ ಎರಡನೆಯದು ಗೊಲ್ಲ ಸಮುದಾಯ ಮತ್ತು ಚಳುವಳಿ. ಮೂರನೆಯದು ಗೊಲ್ಲ ಸಮುದಾಯದ ಇತಿಹಾಸ, ಅತ್ಯಂತ ಪ್ರಾಚೀನ ಬುಡಕಟ್ಟಾಗಿರುವ ಅದಕ್ಕೆ ಅವರಿಗೆ ಅವರದ್ದೇ ಅರ್ಥ ಆಗಿಲ್ಲ. ಆದ್ದರಿಂದ ಅದನ್ನು ಅಸ್ಮಿತೆ ಕಟ್ಟುವ ದಿಸೆಯಲ್ಲಿ ಇದು ಬಹಳ ಮುಖ್ಯವಾದದ್ದು, ಅವರು ಅರಿಯಬೇಕಾದದ್ದು. ಭಾರತದಲ್ಲಿ ಗೋವರ್ಧನಗಿರಿ ಇದೆ, ಗೋವಳ ಕೊಂಡ ಇದೆ, ಗೋವುಗಳ ಕೊಂಡ, ಅದು ಗೋದಾವರಿ ನದಿ ಇದೆ. ಗೊಲ್ಲರ ಹೆಸರಿನ ಮೇಲೆ, ಪಶುಪಾಲಕರ ಮೇಲೆ ಹೆಸರಿರುವ ಎಷ್ಟು ಸಾವಿರ ಐತಿಹ್ಯಗಳು, ಕ್ಷೇತ್ರಗಳಿದ್ದಾವೆ. ಆದರೆ ಇವರು ಯಾರಿಗೂ ಸಾಂಸ್ಕೃತಿಕ ಹೆಮ್ಮೆ ಇಲ್ಲ. ಎಲ್ರಿಗೂ ಅಲ್ಲ ಅಂತಾರೆ ಅವ್ರನ್ನ, ದಡ್ಡ ಅಂತ. ಮೂರನೆಯದು. ನಾಲ್ಕನೆಯದು ಅವರ ವಿಚಾರಗಳು ಮತ್ತು ಸಾಂಸ್ಕೃತಿಕ ಆಚರಣೆಗಳು. ಇದನ್ನು ಕೂಡ ಬೆಳಕು ಚೆಲ್ಲಿ ಅರಿಯುವುದು ಮತ್ತು ಎಲ್ಲಿ ಸಾಧ್ಯವೋ ಅಲ್ಲಿ ಅವನ್ನು ಸಾಂಕೇತಿಕಗೊಳಿಸುವುದು ಅಥವಾ ಬದಲಿಸುವುದು. ಎಲ್ಲಿ ಅವು ಅವಮಾನಕಾರಿಯಾಗಿದೆ, ಎಲ್ಲಿ ಅವು ತುಂಬ ತೊಂದರೆದಾಯಕವಾಗಿ ಬದಲಾಯಿಸಲೇಬೇಕಾಗುತ್ತೆ. ಐದನೆಯದು ಇದು ಪತ್ರಿಕೋದ್ಯಮ ಮತ್ತು ಮಾಧ್ಯಮ ಮತ್ತು ಗೊಲ್ಲರು. ನಮ್ಮ ಪಾತ್ರ ಎಷ್ಟಿದೆ ಅದರೊಳಗಡೆ, ನಾವೇನು ಮಾಡಿದ್ದೀವಿ, ನಮ್ಮ ಎಷ್ಟರ ಮಟ್ಟಿಗೆ ನಮಗೂ ಪ್ರಾತಿನಿಧ್ಯ ಇದೆ ಆ ಮಾಧ್ಯಮದೊಳಗೆ ಅನ್ನೋದು. ಆರನೆಯದು ಕನ್ಕ್ಲೂಷನ್, ಸಬ್ಜೆಕ್ಟ್ ಅಲ್ಲ, ಮುಂದಿನ ನಡೆ ಏನು, ಅದೇ ಬಹಳ ಮುಖ್ಯವಾದದ್ದು. ಇದೆಲ್ಲವೂ ಕೂಡ ಇತಿಹಾಸವನ್ನು ಅಧ್ಯಯನ ಮಾಡಿ ಮುಂದೆ ಮುಂದೆ ನಾವು ಏನೇನು ಕ್ರಮ ಕೈಗೊಳ್ಳುತ್ತೇವೆ, ಯಾವ ರೀತಿ ಒಂದುಗೂಡುತ್ತೇವೆ, ಯಾವ ರೀತಿ ನಾವು ಬಲಗೊಳ್ಳುತ್ತೇವೆ, ಮುನ್ನಡೆಯುತ್ತೇವೆ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ. ಕಳೆದ 2 ವರ್ಷದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 50 ಕೋಟಿ ಹಣ ಕೊಟ್ಟಿದ್ದಾರೆ ಶೈಕ್ಷಣಿಕ ಅಭಿವೃದ್ಧಿಗೆ ಅಂತ. 1 ರೂಪಾಯಿಯೂ ಬಳಸಲಿಲ್ಲ ಈ ಗೊಲ್ಲರು. ಎಷ್ಟು ಜಾಣರಿರ್ಬೇಕು ಹೇಳ್ರಿ ಇವರು. ಒಬ್ಬ ಮುಖ್ಯಮಂತ್ರಿ ಬಂದು ನಿಮ್ಮ ಶೈಕ್ಷಣಿಕ ಅಭಿವೃದ್ಧಿಗೆ 25 ಕೋಟಿ ಕೊಡ್ತೀನಿ ವರ್ಷಕ್ಕೆ ಅಂತ ಹೇಳಿದ್ರೆ 1 ರೂಪಾಯಿಯೂ ಬಳಸಿಕೊಳ್ಳದಿದ್ರೆ ಇವ್ರು ಎಷ್ಟು ಸಂಘಟಿತರು, ಬುದ್ಧಿವಂತರು, ಸಮರ್ಥರು ಇರ್ಬೋದು. ತಾಂಡಗಳನ್ನು ಮತ್ತು ಹಟ್ಟಿಗಳನ್ನು, ಕೇರಿಗಳನ್ನು ಕಂದಾಯ ಗ್ರಾಮ ಮಾಡ್ತೀವಿ ಅಂದರು, ಗಮನಿಸಲಿಲ್ಲ. ಬಹಿರಂಗ ಸಮಾವೇಶದಲ್ಲಿ ಹೇಳಿದರು ಆದಾಯ ಮಿತಿಯನ್ನು ತೆಗೆದು ಹಾಕ್ತೀನಿ ಅಂದರು, ಇವ್ರು ಯಾರು ಹೋಗಿ ಕಾಣಲಿಲ್ಲ. ಅಂದರೆ ಹೇಳಿದ್ದನ್ನು, ಯಾರೋ ಕೊಟ್ಟಿದ್ದನ್ನು ಪಡೆಯುವುದಕ್ಕೂ ಕೂಡ ಅವರಿಗೆ ಛಾತಿ ಇಲ್ಲ. ಇದು ಈ ರೀತಿ ನಡೆಯುವುದಿಲ್ಲ ಪ್ರಜಾಪ್ರಭುತ್ವದಲ್ಲಿ. ನಾವು ಹಕ್ಕನ್ನು ಪ್ರತಿಪಾದನೆ ಮಾಡಬೇಕಾಗುತ್ತೆ, ನ್ಯಾಯವಾದನ್ನು ಪಡೆಯಬೇಕಾಗುತ್ತೆ. ಈ ದಿಕ್ಕಿನಲ್ಲಿ ನಮ್ಮ ಸಮುದಾಯವನ್ನು ಮುನ್ನಡೆಸೋದಿಕ್ಕೆ ನಮ್ಮ ವಿದ್ಯಾವಂತ ಯುವ ತಲೆಮಾರು ಮುಂದಾಗಬೇಕು. ಈ ಹಳೆಯ ಕಸ ಕೊಳೆಗಳನ್ನು ತೊಳೆದು ಹಾಕಬೇಕು.
ಹಣ ಒಂದ್ ವೇಳೆ ಉಳಿದಿದ್ರೆ ಬಳಕೆ ಆಗದೆ ಅಟ್ಲೀಸ್ಟ್ ಈಗಲಾದ್ರೂ ನೀವು ಸ್ವಲ್ಪ ಬಳಸ್ಕೊಳ್ಳಿ ಪ್ರಯತ್ನ ಪಡ್ಬೇಕು.
50 ಕೋಟಿ ಇದೆ, ಈಗಲೂ ಕೊಡ್ತಾರೆ. ನಾವೇನ್ ಮಾಡಿದ್ವಿ, ಮಾಡಿದ ಮಿಸ್ಟೇಕ್ ಏನಂದ್ರೆ, ಗೊಲ್ಲ ಸಮುದಾಯದ ಮುಖಂಡರು ನನ್ನ ಹತ್ರ ಬಂದು ಹೇಳಿದ್ರು, ಸರ್ ನಾವೇ ಒಂದು ಕ್ರಿಯಾ ಯೋಜನೆ ಕೊಡ್ತೀವಿ, ಅಲ್ಲಿವರು ಅದನ್ನು ಖರ್ಚು ಮಾಡಬೇಡಿ, ಅಧಿಕಾರಿಗಳ ಕೈ ಕೊಡಬೇಡಿ ಅಂತ CMಗೆ ಹೇಳ್ರಿ ಅಂತ.
ಹೌದು.
ನಾನು ಓಕೆ CM ಅವ್ರಿಗೆ ಹೇಳಿದ್ವಿ, ನಮ್ಮ ಸಮುದಾಯವೇ ತನ್ನ ಅಭಿವೃದ್ಧಿಗೆ ಏನು ಬೇಕೋ ಅದನ್ನು ಕೊಡುತ್ತೆ ಕ್ರಿಯಾ ಯೋಜನೆ, ಅದರ ಮುಖಾಂತರ ಖರ್ಚು ಮಾಡಿದ್ರೆ ಅಧಿಕಾರಿಗಳಿಗೆ ಕೊಡಬೇಡ್ರಿ, ಅದು ಪೋಲು ಆಗಬಹುದು. ಅವ್ರು ಓಕೆ ಅಂದರು. ನಾವು ಕ್ರಿಯಾ ಯೋಜನೆ ಕೊಡಲಿಲ್ಲ, ಅವ್ರು ಖರ್ಚು ಮಾಡಲಿಲ್ಲ. ಸಿಕ್ಕ ಅವಕಾಶವನ್ನು ನಮ್ಮಷ್ಟಕ್ಕೆ ನಾವು ಕೊನೆಗೊಳಿಸಿಕೊಳ್ಳುವ ವಿಧಾನ ಇವು. ಇದನ್ನು ಯಾವ ಸಂಘಟಿತ ಜಾತಿಯೂ ಮಾಡ್ತದೆ. ಬೇರೆ ಸಂಘಟಿತ ಜಾತಿಯಾಗಿದ್ದರೆ ಬಹಳ ಚೆನ್ನಾಗಿ ಅದನ್ನು, ತಪ್ಪಲ್ಲ ನಾನು ಹೇಳೋದು, ಬೇರೆಯವರನ್ನು ನೋಡಿ ನಾವು ಕಲಿಯಬೇಕು. ಅವ್ರು ಮಾಡಿದ್ದಕ್ಕೆ ನಮ್ಗೆ ಹೊಟ್ಟೆ ಕಿಚ್ಚಿಲ್ಲ, ಅವ್ರು ಮಾಡಿದ್ದನ್ನು ನೀವು ಮಾಡಿ. ಯಾಕೆ ಹಾಸ್ಟೆಲ್ ನಡೆಸೋದಿಲ್ಲ? ಇದ್ದ ಹಾಸ್ಟೆಲನ್ನು ಮುಚ್ಚಾಕಿದ್ರು ಚಿತ್ರದುರ್ಗದಲ್ಲಿ. ಮಾಲಿಂಗಪ್ಪನ ಕೇಳ್ರಿ, ಗೊಲ್ಲ ಜನಾಂಗ ಜಾಸ್ತಿ ಇರುವ ಆ ಜಿಲ್ಲೆನಲ್ಲಿ ಇರೋ ಹಾಸ್ಟೆಲ್ ಮುಚ್ಚಾಕಿದ್ರು. ಯಾರು? ನಮ್ಮ ಜಾತಿಯವರೇ. ತಿರುಗೇನು ಮತ್ತೆ ಶುರು ಮಾಡಿಸಿದರೆ ಕಷ್ಟ. ಇಷ್ಟು ಅವಜ್ಞೆ ಮತ್ತು ಮೂರ್ಖತನವನ್ನು ಇನ್ಯಾವ ಸಮುದಾಯ ಪ್ರದರ್ಶಿಸ. ಇದು ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಕೂಡ ಜಾಗೃತರಾಗಿ ಮುನ್ನಡೆಯಬೇಕಾಗಿರೋದು ಬಹಳ ಜವಾಬ್ದಾರಿ ಇದೆ. ಮತ್ತು ಎಲ್ಲರೊಂದಿಗೆ, ಯಾರನ್ನು ಹೊರತುಪಡಿಸಲ್ಲ, ನಮಗೆ ಯಾರ ಬಗ್ಗೆಯೂ ಭೇದವೂ ಇಲ್ಲ, ದ್ವೇಷವೂ ಇಲ್ಲ.
ಜುಲೈನಲ್ಲ ಸರ್, ಜುಲೈನಲ್ಲಿ ಇದು ಮಾಡ್ತೀರಾ?
ದಿನಾಂಕ ಪ್ರಕಟಿಸ್ತೀವಿ ಇಷ್ಟರೊಳಗೆ.
ಜುಲೈ.
ಜುಲೈನಲ್ಲಿ ಆಗಬಹುದು,
ಆಮೇಲೆ ಇದು ರಾಜಕೀಯೇತರವಾಗಿರುತ್ತದ?
ರಾಜಕೀಯೇತರವಾಗಿರುತ್ತೆ ನನ್ನ ಅಭಿಪ್ರಾಯದ ಪ್ರಕಾರ. ಸಮುದಾಯ ಬೇರೆ ಥರ ತೀರ್ಮಾನ ಮಾಡಿದರೆ ನನಗೆ ಗೊತ್ತಿಲ್ಲ.
ಇಲ್ಲ ಸತ್ಯ ಅಂತ.
ಯಾಕಂದ್ರೆ ರಾಜಕೀಯ ಅಂತ ಬಂದ ತಕ್ಷಣ BJP, Congress, ಜನತಾದಳಗಳಲ್ಲಿ ಅಲ್ಲಿ ತಂದ ತಕ್ಷಣ ಏನು ಹೊಲಸುರಾಡಿ ಹೇಳ್ಬಹುದು
ರಾಜಕೀಯ
ಮತ್ತೆ ಆಳ್ವೀಕರಣ ಶುರು ಆಗ್ಬಿಡುತ್ತೆ ಆಮೇಲೆ.
ಅಂತ ನಾವು ನೋಡಿ ಇಲ್ಲ, ಅದರಿಂದ ವಿಂಗಡಣೆ ಆಗ್ತೀವಿ ಅಷ್ಟೇ ನಾವು. ಮತ್ತೆ ಎರಡನೇ ನಾನು ಹೇಳೋದು, ಸಮುದಾಯವೇ ಬೇರೆ, ರಾಜಕೀಯವೇ ಬೇರೆ. ನಮಗೆ ಸಂಸ್ಕೃತಿ ಇದೆ, ಸಾಮಾಜಿಕ ಮುನ್ನಡೆಯ ಬಗ್ಗೆ ಹಂಬಲ ಇದೆ. ನಾವು ಅವಾಗ ಏಕ ಜಗಳ ಆಡ್ಬೇಕಾದ್ರೆ ಅವ್ರವ್ರ ಪಕ್ಷಗಳಲ್ಲಿ ಅಲ್ಲಲ್ಲಿ ವೇದಿಕೆಗಳಲ್ಲಿ ಆಡಿ. ಇಲ್ಲಿಗೆ ಬಂದಾಗ ಯಾವ ನಾಯಕನೂ ಕೂಡ ತನ್ನ ಪಕ್ಷದ ಹೆಸರು ಹೇಳುವಂತಿಲ್ಲ, ಅದರ ಪರವಾಗಿ ಕ್ಯಾಂಪೇನು ಮಾಡುವಂತಿಲ್ಲ.
ಅದನ್ನು ರೂಲ್ಸ್ ಮಾಡಿಸ್ಬೇಕು.
ರೂಲ್ಸ್ ಅದು. ಇಲ್ಲದಿದ್ದರೆ ನಾಡಾರುಗಳು ತಮಿಳುನಾಡಲ್ಲಿ ಅಷ್ಟು ಸುಲಭಕ್ಕೆ ಉದ್ಧಾರ ಆಗ್ತಿರ್ಲಿಲ್ಲ. ಅಸ್ಪೃಶ್ಯರಾಗಿದ್ದ ನಾಡಾರುಗಳು ಇವತ್ತು ಎಲ್ಲ ರಂಗದಲ್ಲಿ ಅಷ್ಟು ಮುಂದಕ್ಕೆ ಹೆಂಗೆ ಬರ್ತಾರೆ? ಕಾಮರಾಜು ಅವ್ರು ಹೆಂಗೆ ಬರ್ತಾರೆ? ಅಣ್ಣಾದೊರೆ ಹೆಂಗೆ ಬರ್ತಾರೆ? ಅದರಿಂದ ನಾವು ಅರಿಯಬೇಕಾದದ್ದು, ಸಮುದಾಯಗಳನ್ನು ಸಂಘಟಿಸುವ ಯಾವುದೇ ಸಮುದಾಯಕ್ಕಾಗಲಿ ಅದರ ರಾಜಕಾರಣಿಗಳು ಕಳ್ಳ ಹಣದವರು ಹಿಂದಿರಬೇಕು. ಅಕ್ರಮ ಸಂಪತ್ತಿನವರು ಮುಂದಿಟ್ಕೊಂಡು ಹೋದರೆ ನಿಮಗೆ ಅನೈತಿಕವಾಗುತ್ತದು. ನ್ಯಾಯಸ್ಥರು ಮಾತ್ರ ಮುಂದೆ ಹೋಗಬೇಕು. ಭಾರತದ ಹೆಸರು ಹೇಳಬೇಕಾದ್ರೆ ಗಾಂಧಿ ಹೆಸರು ಹೇಳ್ತೀವಿ, ನೆಹರು ಹೆಸರು ಹೇಳೋದು ಕಡಿಮೆ, ಹೇಳಿಕೊಳ್ಳೋದಕ್ಕೊಂದು ಹೆಸರು ಬೇಕು ತಾನೆ. ಅದು ನೈತಿಕವಾಗಿರಬೇಕು, ಪರಿಶುದ್ಧವಾಗಿರಬೇಕು. ಅದನ್ನು ಪ್ರತಿ ಸಮುದಾಯಕ್ಕೂ ಅದರ ಘನತೆ ಇದೆ, ಸಾಂಸ್ಕೃತಿಕ ಸಾಮಾಜಿಕವಾದದ್ದು.
ಈ ರೀತಿ ವ್ಯಂಗ್ಯವಾದ ಮಾತುಗಳಾಡಿದ್ದಾರೆ. ದಯಮಾಡಿ ನಮ್ಗೆ ಇನ್ನೇನೂ ಕೊಡದೇ ಇದ್ರು ಚಿಂತೆ ಇಲ್ಲ. ವಿದ್ಯಾಭ್ಯಾಸಕ್ಕೆ ನಮ್ಮ ಹಾಸ್ಟೆಲ್ ಇದ್ದಿದ್ದು ನಮ್ಮ ಜಯಪ್ರಕಾಶ್ ಅವ್ರಿಗೆ ಗೊತ್ತಿಲ್ಲ, ಅದೊಂದು ಸಂಖ್ಯೆ ಅಂದ್ರು ಚಿತ್ರದುರ್ಗ ಜಿಲ್ಲೆಗೆ 10 ಹಾಸ್ಟೆಲ್ ಬೇಕು. ಭಿಕ್ಷೆ ಬೇಡದಂಗೆ ಬೇಡ್ತಾ ಇದ್ರು, ಇದುವರೆಗೂ ಕೊಡ್ತಾ ಇಲ್ಲ. 100 ಕೋಟಿ ಅನುದಾನ ಬರುತ್ತೆ, ಅದನ್ನ ಮೂಲಭೂತ ಸೌಕರ್ಯಕ್ಕಂತ ಕನಿಷ್ಠ ಅಂದ್ರೆ 60ರಿಂದ 70 ಲಕ್ಷ ಕೋಟಿನ ಲೂಟಿ ಹೊಡಿತಾ ಇದ್ದಾರೆ. ಅದರಿಂದ.